ನೋಡಿ, ನಾವು ರಾಜ್ಯ ಸರ್ಕಾರಕ್ಕೆ ಅನೇಕ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನಾವಳಿಗಳಿದ್ದಾಗ ಭಯೋತ್ಪಾದಕನೇ ಚಟುವಟಿಕೆಗಳಲ್ಲಿ ಇರ್ತಾವೆ, ಇದರ ಇನ್ವಾಲ್ವ್ಮೆಂಟ್ ಇರುತ್ತೆ, ಇದರ ಬೇರ್ ಸಮೇತ ಕಿತ್ತು ಹಾಕಬೇಕನ್ನುವಂಥ ಆಗ್ರಹವನ್ನು ನಾವು ಮೊದಲಿಂದ ಕೂಡ ಮಾಡ್ತಾ ಇದ್ವಿ. ಬಹಳ ದುರ್ದೈವದ ಸಂಗತಿ ಅಂದರೆ ಕಳೆದ ಎರಡು ವರ್ಷದಲ್ಲಿ ನಾವು ನೋಡಿರ್ತಕ್ಕಂಥದ್ದನ್ನು ಕಾಂಗ್ರೆಸ್ ಸರ್ಕಾರ ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿಯನ್ನು ಬಿಟ್ಟು ಇನ್ನು ಯಾವುದಕ್ಕೂ ಕೂಡ ಆಸ್ಪದ ಕೊಡಲಾರದ ರೀತಿಯಲ್ಲಿ ಇವತ್ತು ಆಡಳಿತವನ್ನು ಮಾಡ್ತಾ ಇದೆ. ಹೀಗಾಗಿ ಇವತ್ತು ಕೇಂದ್ರ ಸರ್ಕಾರ ನೇರವಾಗಿ ಎನ್ I ಸುಹಾಸ್ ಶೆಟ್ಟಿ ಅವರ ಕೊಲೆ ಏನೇನು ಮರ್ಡರ್ ಆಗಿದೆ ಅದನ್ನು ಎನ್ ಐ ಎಗೆ ತನಿಖೆ ಕೊಟ್ಟಿದ್ದನ್ನು ನಾವು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇವೆ. ಮತ್ತು ಇದರ ಸತ್ಯಾಸತ್ಯತೆಯು ಕೂಡ ಎಲ್ಲ ಸಂಪೂರ್ಣವಾಗಿ ಹೊರಗೆ ಬರುತ್ತೆ. ಇದ್ರ ಹಿಂದಿರ್ತಕ್ಕಂಥ ಯಾರ್ಯಾರು ಟೆರರಿಸಮು ಇನ್ನಿತರ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿದಾರ ಅವರೆಲ್ಲ ಮಖಗಳನ್ನು ಹೊರಗೆ ತರ್ತಕ್ಕಂಥದ್ದನ್ನು ಎನ್ ಐ ಎ ಮಾಡ್ತೈತೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನಮಗಿದೆ.
ಸರ್, ರಾಜ್ಯ ಸರ್ಕಾರಕ್ಕೆ ಪತ್ರ ಬರಲಾಗಿತ್ತು, ಪ್ರತಿಭಟನೆ ಮಾಡಲಾಗಿತ್ತು, ರಾಜ್ಯಪಾಲರಿಗೂ ಕೂಡ ದೂರು ಕೊಡಬೇಕಾಯ್ತು ಈ ಒಂದು ಎನ್ ಐ ಎ ತನಿಖೆಗೋಸ್ಕರ.
ನೋಡಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಈ ರೀತಿಯಾಗಿ ಬಿಹೇವಿಯರ್ ಮಾಡ್ತಿರ್ತಕ್ಕಂಥದ್ದನ್ನು ನೋಡಿದ್ರೆ ನಾವು ಎರಡು ವರ್ಷ ನೋಡಿ, ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಹುಬ್ಳಿ ಗಲಭೆಯನ್ನು ಕೂಡ ನಾನು ಅಧಿವೇಶನದಲ್ಲಿ ಹೇಳಿದ್ದೆ, ನಿಮಗೆ ಚೀಮಾರಿ ಬೀಳುತ್ತಂತಂದು ಹೇಳಿದಾಗ ಕೂಡ ಇವತ್ತು ಅವರ ಆ ರೀತಿಯಾಗಿ ಯಾರು ಗಲಭೆ ಕೋರಿದ್ರು ತಕೊಂಡಂತ ಕೆಲಸ ಮಾಡಿದರು. ಅದಾದಮೇಲೆ ಉದಯಗಿರಿಯಲ್ಲಿ ಗಲಭೆ ಆಯಿತು, ಅದಾದಮೇಲೆ ಅನೇಕ ಕಡೆ ಇದರ ಗಲಭೆ ಆದಾಗೂ ಕೂಡ ಅವ್ರನ್ನೆಲ್ಲರನ್ನು ಕೂಡ ರಕ್ಷಿಸ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ನೇರವಾಗಿ ಮಾಡ್ತಿರ್ತಕ್ಕಂಥ ನಾವು ನೋಡಿದ್ದೇವೆ. ಅಂದರೆ ಇದರಲ್ಲಿ ಕೇವಲ ಅಫೀಸ್ಮೆಂಟ್ ಪಾಲಿಟಿಕ್ಸ್ ಅನ್ನುವಂಥದ್ದು ಬಿಟ್ಟರೆ ಇನ್ನು ಯಾವುದೂ ಕೂಡ ನಡೆಯಂಗಿಲ್ಲ ಅನ್ನುವಂಥದ್ದನ್ನು ಕಾಂಗ್ರೆಸ್ ಭಾಳ ಅದನ್ನು ವ್ಯವಸ್ಥಿತವಾಗಿ ನಡೆಸ್ತಕ್ಕಂಥ ಪ್ರಯತ್ನ ಮಾಡಿದ್ದೆ. ಇವತ್ತು ಕೇಂದ್ರದ ಎನ್ ಐ ಭಾಳ ಸರಿಯಾಗಿರ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡು, ಯಾಕಂದ್ರೆ ನಾವಿಲ್ಲಿ ಅನೇಕ ಹೋರಾಟ ಮಾಡಿದ್ವಿ, ಮಾನ್ಯ ರಾಜ್ಯಪಾಲರಿಗೆ ಹೋಗಿ ಮನವಿಯನ್ನು ಕೊಟ್ಟರು ಕೂಡ ಸರ್ಕಾರ ಅದಕ್ಕೆ ಯಾವುದೇ ರೀತಿಯಾದಂಥ ಸೊಪ್ಪು ಹಾಕುವಂಥ ಪ್ರಯತ್ನವನ್ನು ಮಾಡಲಿಲ್ಲ. ಹೀಗಾಗಿ ಇವತ್ತು ನೇರವಾಗಿ ಎನ್ ಐ ಇದರ ಬಗ್ಗೆ ತನಿಖೆಯನ್ನು ತೆಗೆದುಕೊಂಡಿದೆ. ನಾವು ಸ್ವಾಗತ ಮಾಡ್ತೇವೆ ಮತ್ತು ಇದರ ಸತ್ಯಾಸತ್ಯತೆ ಎಲ್ಲವೂ ಕೂಡ ಹೊರಗಡೆ ಬರುತ್ತೆ.